ಅಮ್ಮ, ಅಮ್ಮ, ಅಪ್ಪ, ಅಪ್ಪ. ನಿಮ್ಮಪ್ಪಯ್ಯ ನಿಮ್ಮ ಅಜ್ಜಿ ಮಂತಕ್ ಹೋಗಿರ್ಬೇಕೇನಮ್ಮ. ನಿಮ್ಮ ಅಜ್ಜಿಗೂ ತಾತಗೂ ಎಲ್ಲಾರ್ಗು ಮೈಸೂರು ಪಾಕ್ ಕೊಟ್ಟು ಬರಕ್ಕೆ ಹೋಗೈತೆ ಅನ್ಸುತ್ತೆ, ಬತ್ತೈತಿರು. ಅಲ್ಲಿ ನಿಮ್ಮ ಅಜ್ಜಿ ಏನಂತೋ ಏನು. ನನಗೂ ಅದೇ ಆತಂಕ ಆಗ್ತೈತಿ ಕಣಮ್ಮ ಕಾವೇರಿ. ನಿಮ್ಮಪ್ಪ ಯಾವಾಗ ಬರ್ತಾರೋ ಅಂತ ನೋಡ್ತಾ ಇದೀನಿ ಅದಕ್ಕೇನೆ. ಇರು, ನಿಮ್ಮಪ್ಪ ಬರುತ್ತೆ ಇವಾಗ. ಬರ್ಬೇಕಾಗಿತ್ತಲ್ಲ ಇಷ್ಟೊತ್ತಿಗೆ. ಅತ್ತೆ ಅಲ್ಲಿ ಏನ್ ಬೈತೋ ಏನೋ ಪಾಪ, ಮತ್ತೆ ಅವಮಾನ ಆಯ್ತೋ ಏನೋ.
ಮಲ್ಲಿ, ಮಲ್ಲಿ.
ಯಾರು? ಬರೀ ಒಳಕ್ಕೆ ಇದ್ದೀನಿ.
ಏನಮ್ಮಲ್ಲಿ, ಏನ್ ಮಾಡ್ತಾ ಇದೀಯಾ? ಉಂಡೆ ಅಲೇನೆ?
ಇನ್ನ ಇಲ್ಲ ಕಣ್ಗುಂಡಜ್ಜಿ, ನೀನ್ ಅಲ್ಲೇ ಉಂಡ್ ಬಂದೆ?
ಹ್ಞೂ, ನಾನು ಉಂಡ್ ಬಂದಮ್ಮ. ಹಿಂಗೆಲ್ಲ ಸ್ಮಕರ್ ಮಾತಕ್ ಹೋಗೋಣ ಅಂತ ಬಂದೆ. ಹಂಗೇನೆ ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ, ಏನ್ ಮಾಡ್ತಾ ಇದಾರೆ ಅಂತನ ನೋಡೋಣ ಅಂತ ಬಂದಮ್ಮ. ಹಾ, ನಮ್ಮ ಹುಡುಗ ಎತ್ತ ಮೈಸೂರು ಪಾಕ್ ತಂದಿತ್ತಮ್ಮ. ಏನೋ ನಿನ್ ಗಂಡ ಮೈಸೂರು ಪಾಕ್ ಕೊಟ್ನಂತೆ. ಹಾ.
ಹ್ಞೂ ಕಣ್ಗುಂಡಜ್ಜಿ, ಈಗ ಅವರು ಕೆಲ್ಸಕ್ಕೆ ಸೇರಿ ಒಂದ್ ತಿಂಗಳು 1.5 ತಿಂಗಳು ಆತಲ್ಲ, ಸಂಬಳ ಬಂದಿತ್ತು ಮೊದಲನೇ ತಿಂಗಳು ಸಂಬಳ. ಅದಕ್ಕೇನೆ ಮೈಸೂರು ಪಾಕ್ ತಂದಿತ್ತು, ಎಲ್ಲರಿಗೂ ಕೊಡೋಣ ಅಂತಾನ. ನಾನು ಅದಕ್ಕೆ ಹೋಗು ಕೊಟ್ಟು ಬರೋಗು ಗುಂಡಜ್ಜಿಗೂ ಲಸ್ಮಕಾಯಿಗೂ, ಹಂಗೇನೆ ಆ ಹುಡುಗರು ಯಾರನ ಇದ್ರೆ ಮಂಜ ರಂಗ ಅವ್ರಿಗೆಲ್ಲರಿಗೂ ಕೊಡು ಅಂತ ಹೇಳ್ದೆ. ಎಲ್ಲ ಅಲ್ಲಿ ಸಿಕ್ಕಿರ್ಬೇಕೇನು, ಹೋಗ್ಬೇಕು, ಹೋಗೋ ದಾರಿಗೆ ಕೊಟ್ಟೈತಿ. ಹಾ, ನಿಮ್ಮ ಹತ್ತಕ್ ಬರ್ಲಿಲ್ಲ ನಮ್ಮಯ್ಯಪ್ಪ?
ಇಲ್ಲಮ್ಮ, ಬರ್ಲಿಲ್ಲಮ್ಮ. ನಮ್ಮ ಹುಡುಗ ಏನೋ ಮೈಸೂರು ಪಾಕ್ ಕೊಟ್ಮೇಲೆ ತಿನ್ಕೊಂಡು ಬಂತು. ಯಾರು ಕೊಟ್ರು ಅಂತ ಕೇಳಿದಾಗ ಹಂಗಂತು, ನಮ್ಮ ಸ್ಕೂಲಾಗೆ ಮೇಷ್ಟ್ರ ಆಗೈತಲ್ಲ ಪದ್ದೂರ್ ಅಣ್ಣಯ್ಯ, ಅವ್ರು ಕೊಟ್ರು ಅಂತಾನ ತಿಂತ ಬಂದ್ರು ಆ ಹುಡುಗನು ಅವನ ರಂಗನೂ. ಹಾ, ನಾನು ಇತ್ಲ ಬತ್ತಿದ್ದೆ ಆಲೇನೆ. ಹ್ಞೂ, ಹೋಗಿ ಕುಕ್ಕೊಂಡು ತಿನ್ನೋಗ್ರಿ ಅಂತ ಹೇಳಿ ಬಂದಮ್ಮ. ಹಾ, ಹಂಗ ಸಂಬಳ ಬಂತೇನು ನಿನ್ ಗಂಡಂದು? ಹಾ.
ಬರ್ಲಿಲ್ಲ. ಹಂಗಾದ್ರೆ ಅವ್ರ ಅಪ್ಪಯ್ಯ ಅಮ್ಮ ಇರ್ಮ ಅಂತಕ್ಕೆ ಹೋಗಿರ್ಬೇಕು, ಅವ್ರಿಗೂ ಕೊಟ್ಟು ಬರೋಗ್ರಿ ಅಂತ ನಾ ಹೇಳ್ದೆ. ಪದ್ದುನು ಕರ್ಕೊಂಡು ಹೋದ್ಲು. ಮಾರಾಯಣ ನಮ್ಮ ಅಂತಕ್ಕೆ ಹೋಗೋಣ, ಅಮ್ಮಯ್ಗೂ ಅಪ್ಪಯ್ಯಗೂ ಕೊಡಿವೆ ಅಂತೆ ಅಂತನ ಕಾರದ್ಲು. ಸರಿ ನೋಡೋಣ ಅಂತ ಹೋದ್ರು. ನಾನು ಹೋಗ್ಯವ್ರೋ ಇಲ್ವೋ ಅಂತ ಹೇಳಿ ನಾನು ಯೋಚನೆ ಮಾಡ್ತಿದ್ದೆ. ಹೆಂಗ ಹೋಗಿರ್ಬೇಕು ಅನ್ಸುತ್ತೆ. ಹಾ, ಹೋಗಿಲ್ಲ ಅಂತಂದ್ರೆ ನಿಮ್ಮಂತಕ್ ಬರೋರ್ ಇಟ್ಟತಿಗೆ. ಹಾ, ಅಲ್ಲಿಗೆ ಹೋಗಿರ್ಬೇಕು. ನಮ್ಮ ಅತ್ತಿ ಏನಂತೋ ಏನೋ, ನಾನು ಅವ್ರ ದಾರಿನೇ ನೋಡ್ತಾ ಇದೀನಿ, ಯಾವಾಗ ಬರ್ತಾರೋ ಅಂತಾನ. ಅಲ್ಲಿ ಏನಾಯ್ತೋ ಏನೋ, ನಮ್ಮ ಅತ್ತೆ ಏನಾದ್ರೂ ಬೈತಾ ತಿರ್ಗಾನ ಅಂತಾನ. ನನ್ಗೂ ಒಂಥರ ಆತಂಕ ಆಗ್ತೈತಿ. ಹಾ.
ಹಾ, ನಿಮ್ಮ ಅತ್ಗೂ ನಿಮ್ಮ ಮಾಮ್ಗೂ ಮೈಸೂರು ಪಾಕ್ ಕೊಟ್ಟು ಬರೋಗು ಅಂತ ಕಳಿಸ್ತಾ? ಹಾ, ಹೋಗಿ ಬೈಸ್ಕೊಂಡ್ ಬರ್ತಾನ ಅಷ್ಟೇ ನಿನ್ ಗಂಡ. ಯಾಕೆ ಕಳ್ಸಕ್ ಹೋದಿ ನೀನ್? ಸುಮ್ಮನೆ ಸುಮ್ಮನೆ ಇರಕ್ಕಾಗ್ತಿರ್ಲಿಲ್ವಿ? ಹಾ, ನಿಮ್ಮ ಅತ್ತೇನು ಏನೋ ಓದಾಡ್ಕೆನೇನೆ ಇಸ್ಕೊಂಡು ಮಗ ಅಂತ ಹೇಳಿ ಪ್ರೀತಿಯಿಂದ ಮಾತಾಡ್ತಾಳೆ ಅನ್ಕೊಂಡಿದ್ಯಾ? ಹಾ, ಅಳ್ಗೆ ಅಂದುನು ಮಗ ಸೊಸೆ ಎಂಬುದು ಪ್ರೀತಿನೇ ಇಲ್ಲ ಒಂದಿಷ್ಟು. ಸುಮ್ಮನೆ ಯಾಕೆ ಹೋಗದ ಹೋಗು ಅಂತ ಹೇಳ್ದೆ ನೀನು? ಹಾ, ಹೇಳತ್ತ ಈಗ ಬೈಸ್ಕೊಂಡು ಹಾ ಬೇಜಾರ್ ಮಾಡ್ಕೊಂಡ್ ಬತ್ತ ನಿನ್ ಗಂಡ, ಇರು.
ಅಯ್ಯೋ, ಊರಾಗೆ ಎಲ್ಲಾರ್ಗೂ ಕೊಟ್ಟೇವ್ರೆ ಮೈಸೂರು ಪಾಕ, ಅಪ್ಪ ಅಮ್ಮಗೆ ಕೊಟ್ಟಿಲ್ಲ ಅಂತ ಹೇಳಿ ಮಾತಾಡಬಾರ್ದಲ್ಲ ಜನಗಳು. ಹ್ಮ್, ಅವ್ರ ಕಿವಿಗೂ ಬಿದ್ದೆ ಬೇಜಾರ್ ಮಾಡ್ಕೊಂತಾರೆ, ನಾನು ಬೈಕೊಂತಾರೆ. ಹಾ, ಇವಳೆ ಕಾರಣ ಎಲ್ಲನ, ನನ್ನ ಮಗನ ನಮ್ಮಿಂದ ದೂರ ಮಾಡ್ಯಾಳೆ ಅಂತ ಹೇಳಿ ಈಗಲೇ ಎಲ್ಲಾರು ಕೊಟ್ಟು ಹೇಳ್ಕೊಂಬರ್ತಾರೆ. ನಮ್ಮ ಅತ್ತೇನು ನಮ್ಮ ಮಾವನ ಏನು ಹೇಳಲ್ಲ, ಆ ನೇತ್ರನ ಇದ್ದಾಳಲ್ಲ ನೇತ್ರ, ಹಾ ಹೇಳ್ತಾಳೆ ಎಲ್ಲಾರು ಕೊಟ್ಟನು. ಹಾ, ಅದಲ್ದೆ ಈಗ ಆ ಜಯಕ್ಕ ಬಂದೈತಂತೆ, ಅದು ಬೇರೆ ಹೇಳ್ತೈತಿ, ಇವಳಿಂದಾನೆ ಎಲ್ಲನ ಮನೆಯೆಲ್ಲ ಹಾಳಾಗೈತಿ ಅಂತ ನಾ ಹೇಳ್ಕೊಂಬರುತ್ತಂತೆ. ಅದಕ್ಕೆ ಹೆಂಗನಾಗ್ಲಿ ಹೋಗಿ ಕೊಟ್ಟು ಬರೋಗು, ಕೊಟ್ರೆ ಅಲ್ಲ ಇಸ್ಕೊಂಡ್ರೆ ಕೊಡು, ಇಲ್ದಿದ್ರೆ ಇನ್ನೇನ್ ಮಾಡ್ತೀಯ, ಸುಮ್ಮನೆ ಅದೇ ಬಾ ಅಂತ ಹೇಳ್ದೆ ನಾನು. ಏನ್ ಮಾಡುತ್ತೋ ಏನೋ, ಅದಕ್ಕೆ ನಾನು ನೋಡ್ತಾ ಇದೀನಿ ಅಯ್ಯಪ್ಪ ಯಾವಾಗ ಬರುತ್ತೋ, ಅಲ್ಲಿ ಏನಾತೋ ಅಂತಾನ ಕೇಳೋಣ ಅಂತ.
ಕಾವೇರಿ, ಎಲ್ಲಿಗೆ ಹೋಗ್ತೀಯಮ್ಮ? ಹೊರಕ್ ಹೋಗ್ಬೇಡ. ಅಮ್ಮ, ಅಮ್ಮ, ಹೊರಗೆ ಆಟ ಆಡ್ತೀನಿ, ಆಟ ಆಡ್ತೀನಿ. ಸರಿ, ಇಲ್ಲೇ ಹೊರಗೆ ಆಡಂಗ, ಎತ್ಲಾಗು ದೂರ ಹೋಗ್ಬೇಡ. ನಾಯಿ ಬಂದ್ರೆ ನಾಯಿ ಕಡಿತಾವೆ, ಹೋಗ್ಬೇಡ ಹಂಗ. ಎಲ್ಲಿಗೂ ಹೋಗ್ಬಾರ್ದು, ಇಲ್ಲೇ ಹೊರಗೆ ಆಡ್ತಾ ಇರು. ಹೊರಗೆ ಆಡ್ತೀನಿ ಆಡ್ತೀನಿ.
ಅಡ್ಗೆ ಏನ್ ಮಾಡಿದ್ದೆ ಮಲ್ಲಿ? ಏನ್ ಸಾರು ಮಾಡಿದ್ದೆ?
ಹೊಲ್ದಕ್ ಹೋಗಿ ಒಂದಿಟ ಸೊಪ್ಪು ಕಿತ್ಕೊಂಬಂದಿದ್ದು ಕಣ್ಗುಂಡಜ್ಜಿ, ಅದನ್ನ ಇಕ್ಕಿ ಮಸ್ಕಾಯಿ ಮಾಡಿದೀನಿ. ಹಾ, ನಿಮ್ದೇನ್ ಸಾರು?
ಮೂಲಂಗಿದ್ವಮ್ಮ ಒಂದ್ ಎರಡು ಮೂರು, ಅವನ್ನೇ ಹೆಚ್ಚಾಕಿ ಮೂಲಂಗಿ ಹುಳಿ ಮಾಡಿದ್ದೆ. ಹಾ, ಅದಕ್ಕೆ ಲಸ್ಮಕ್ಕನ್ ಮಂತಕ್ ಹೋಗೋಣ ಅಂತ ಬಂದೆ ಇತ್ಲಾಗೆ. ಹಂಗೇನೆ ಮೈಸೂರು ಪಾಕ್ ಕೊಟ್ನಲ್ಲ ನಿನ್ ಗಂಡ, ಯಾಕೆ ಏನು ಅಂತ ಹೇಳಿ ಕೇಳೋಣ ಅಂತ ಬಂದೆ. ಹಾ.
ಮಲ್ಲಿ, ಮಲ್ಲಿ.
ಏನ್ರಿ, ಬಂದ್ರ? ನಾನು ನಿಮ್ ದಾರಿನೇ ನೋಡ್ತಾ ಇದ್ದೆ ಇಷ್ಟೊತ್ತಿನ ತಕನ. ಹಾ, ನಿಮ್ಮ ಅಪ್ಪ ಅಮ್ಮಯ್ಯರ ಮನೆಗೆ ಹೋಗಿದ್ರಾ? ಕೊಟ್ರಾ? ಏನಂತ ನಿಮ್ಮ ಅಮ್ಮಯ್ಯ? ಏನಾದ್ರು ಬೈತಾ? ಹೇಳ್ರಿ ಜಲ್ದು.
ಅಯ್ಯೋ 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 ಅಯ್ಯೋ, ಏನ್ ಮಲ್ಲಿ ಇಷ್ಟೊಂದು ಪ್ರಶ್ನೆ ಕೇಳ್ತೀಯ ನೀನು? ಒಂದ್ ಸ್ವಲ್ಪ ಹೇಳತಕ್ಕ ಸಮಾಧಾನ ಮಾಡ್ಕ. ಅಲ್ಲಿ ಅಂಥದ್ದು ಏನೂ ಆಗಿಲ್ಲ, ನೀನ್ ಗಾಬರಿ ಪಡೋ ಅಂಥದ್ದು. ಹ್ಞೂ, ಎಲ್ಲ ಒಳ್ಳೇದೇ ಆಯ್ತು.
ಹೌದೇನ್ರಿ? ಏನಾಯ್ತು? ನಿಮ್ಮಮ್ಮ ಏನು ಬೈಲಿಲ್ವಾ ನಿಮ್ಮನ್ನ ಅಲ್ಲಿಗೆ ಹೋಗಿದ್ಕೆ? ಹಾ, ನಿಮ್ಮಮ್ಮ ಏನಂತು ಹೇಳ್ರಿ ಜಲ್ದಿ.
ಹೂನಪ್ಪ, ನಿಮ್ಮ ಅಮ್ಮಯ್ಯ ಏನು ಬೈದಂಗೆ ಕಳ್ಸೋಳೆ ಅಂತಂದ್ರೆ ನನಗಂತೂ ಆಶ್ಚರ್ಯ ಆಗ್ತೈತಮ್ಮ. ಹಾ, ನನಗೆ ನಂಬಿಕೆನೇ ಇರಲಿಲ್ಲ. ನೀನು ಅಲ್ಲಿಗೆ ಹೋಗಿದ್ಯಾ ಅಂತ ಮಲ್ಲಿ ಹೇಳ್ದಾಗ ಯಾಕೆ ಕಳಿಸ್ತಿ ಅಂತ ನಮ್ಮ ಮಲ್ಲಿನೇ ಬೈತಿದ್ದೆ. ಸುಮ್ಮನೆ ಬೈಸ್ಕೊಂಬರಕ್ ಹೋಗ್ಯವನೇ ಅಲ್ಲಿಗೆ ಅಂತಾನ. ನೀನ್ ನೋಡಿದ್ ಏನು ಆಗೇ ಇಲ್ಲ, ಎಲ್ಲ ಒಳ್ಳೇದಾತು ಅಂತ ಹೇಳ್ತಾ ಇದೀಯಾ. ಹಾ, ಅದೇನಾತು? ನಿಮ್ಮಮ್ಮ ಏನಂದ್ಲು ಹೇಳಪ್ಪ ನಮ್ಗೂನು.
ನಾನು ಹಂಗೆ ಅಂದ್ಕೊಂಡು ಹೋದೆ ಕಣ್ಗುಂಡಜ್ಜಿ, ನಮ್ಮಮ್ಮ ಏನಂಬುತ್ತೋ ಏನೋ ಅಂತೇಳಿ ಬೈದಲ್ಲೇ ಹೋದೆ ಮನೆ ಒಳಕ್ಕೆ. ನಮ್ಮಮ್ಮ ಅಲ್ಲೇ ಕುಂತಿತ್ತು ಮಂಚದ ಮೇಲೆ. ನಮ್ಮ ಪೊದ್ದು ಹಂಗುನು ಬಾರಯ್ಯಣ ಬಾರಯ್ಯಣ ಅಂತ ಹೇಳಿ ಕರ್ಕೊಂಡು ಹೋದ್ಲು. ಅಮ್ಮ ತಿರುಗಿ ನಾನು ನೋಡಿ ಮಾತಾಡ್ಸ್ಲಿಲ್ಲ, ಸುಮ್ಮನಿತ್ತು. ನಾನೇ ಹೋಗಿ ಮಾತಾಡಿಸ್ದೆ. ತಾಳಮ್ಮ, ಮೈಸೂರು ಪಾಕು ಸ್ವೀಟ್ ತಕೋ, ನನಗೆ ಸಂಬಳ ಬಂದೈತೆ ಅಂತ ಹೇಳ್ದೆ. ಆಮೇಲೆ ಸುಮ್ಮನಿತ್ತು. ನಾನೇ ತಿರ್ಗ ಆಮೇಲೆ ಹೋಗಿ ನನ್ನ ತಪ್ಪಾಯ್ತು ಕಣಮ್ಮ, ಕ್ಷಮಿಸ್ಬಿಡು, ನೀನು ಹಿಂಗೆ ಬೇಜಾರು ಮಾಡ್ಕೊಂಡು ಮಾತಾಡ್ಸಂಗಿದ್ರೆ ನನಗೆ ನಿದ್ದೆನೇ ಬರಲ್ಲ ರಾತ್ರಿ ಎಲ್ಲನ, ನಿಂದೇ ಯೋಚನೆ ಆಗಿರುತ್ತೆ ಅಂತ ಹೇಳಿ ಕಾಲಿಗೆ ಬಿದ್ದೆ, ಕ್ಷಮಿಸಮ್ಮ ಅಂತ ಹೇಳಿ. ಆವಾಗ ನಮ್ಮ ಅಮ್ಮಿಗೂ ನನ್ನ ಮೇಲೆ ಪ್ರೀತಿ ಐತಿ, ಆದರೆ ತೋರಿಸ್ಕೊಂತಿರ್ಲಿಲ್ಲ. ಆಮೇಲೆ ನಮ್ಮ ಅಮ್ಮನೂ ಅಳ್ಬೇಡ ಅಂತ ಹೇಳಿ ಒಳ್ಳೆ ಮಾತಾಡಿ, ಏನೂ ಆಗಲ್ಲ ಸುಮ್ಮನಿರಪ್ಪ, ಒಂದು ಒಳ್ಳೆ ದಿವಸ ನೋಡಿ ಬರೀವಂತೆ, ಇನ್ನೇನು ಮಾಡೋಕ್ಕಾಗುತ್ತೆ ಕೆಟ್ಟಗಳಿಗೆ ಆಗಿದ್ದಾಗೋತು ಅಂತ ಹೇಳಿ ಸಮಾಧಾನ ಮಾಡಿ ಮೈಸೂರು ಪಾಕನು ತಕೊಂಡು ತಿಂತು. ಹ್ಞೂ, ನಮ್ಮ ಅತ್ತೆನೂ ಇತ್ತು, ನಮ್ಮ ಅತ್ತೆಗೂ ಕೊಟ್ಟೆ. ಹಾಂ.
ನಿಮ್ಮ ಅಮ್ಮಗೆ ನಿನ್ನ ಮೇಲೆ ತುಂಬಾ ಪ್ರೀತಿ ಐತೆ ಕಣೋ ರಾಜ. ನೀನು ಹುಟ್ಟಾಗಿಂದ ನಾ ರಾಜ ರಾಜ ಅಂತ ಹೇಳಿ ಹೆಂಗೆ ಹೇಳ್ಕೊಂಡ್ ತಿರ್ಗಾಡಾಳು ಹೊತ್ಕೊಂಡು. ಹಾ, ನನ್ನ ಮಗ ನನ್ನ ಮಗ ಅಂತಾನ. ಆದ್ರೆ ನೀನ್ ಯಾವಾಗ ಮದ್ವೆ ಆದು ಅವ್ರಿಗೆ ಇಷ್ಟ ಇಷ್ಟ ಇಲ್ದಿದ್ರು ಇವಳನ್ನ ಮದ್ವೆ ಆದಲ್ಲ, ಅದಕ್ಕೆ ಸೊಸೆ ಮ್ಯಾಗಳ ಸಿಟ್ಟನ್ನ ನಿನ್ ಮೇಲೆ ತೋರ್ಸಕ್ ಹೋಗ್ಯಾಳ ನಿಮ್ಮ ಅಮ್ಮಯ್ಯ. ನೀನು ಮನೆ ಬಿಟ್ಟು ಬಂದ್ಮೇಲೆ ಇವಾಗ ಗೊತ್ತಾಗೈತಿ, ಹಾ, ನಿನ್ ಬೆಲೆ ಏನು, ಮಗ ಇಲ್ದಿದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತನ. ಅದಕ್ಕೇನೆ ಸುಮ್ಮನಾಗಿದ್ದಾಳೆ, ಏನು ಅಂದಿಲ್ಲ. ಹಾ, ಹೋಗ್ಲಿ ಬಿಡು, ಎಲ್ಲ ಒಳ್ಳೇದಾತಲ್ಲ, ಈಗ ಯಾಕೆ ಚಿಂತೆ? ಹಾ.
ಹ್ಞೂ ಕಣ್ಗುಂಡಜ್ಜಿ, ನಾನು ಅಂದರೆ ನಮ್ಮಮ್ಮಗೆ ತುಂಬಾ ಪ್ರೀತಿ. ಚಿಕ್ಕ ವಯಸ್ಸಿಂದನ ನನ್ನ ಎಷ್ಟು ಚೆನ್ನಾಗಿ ಬೆಳೆಸಿತ್ತು. ಹ್ಞೂ, ರಾಜ ರಾಜ ಅಂತಾನ. ನಾನು ಏನು ಕೇಳಿದ್ರು ಇಲ್ಲ ಅಂತಾನೆ ಇರಲಿಲ್ಲ. ನಾನು ಎಲ್ಲಿಗೋದ್ರು ಕೇಳ್ತಾನೆ ಇರಲಿಲ್ಲ. ನಮ್ಮಪ್ಪ ಏನಾದ್ರೂ ಕೆಲ್ಸಕ್ಕೆ ಏನಾದರೂ ಬಾರೋ, ನೀರಿಕ್ಕಕ್ಕೆ ಹೋಗೋ ಅಂತ ಹೇಳಿದ್ರೆ ನಮ್ಮಪ್ಪ ಇನ್ನ ಬೈದು ಸುಮ್ಮನಿರ್ಸೋದು ಅವಾಗ ಮದುವೆಗೂ ಮುಂಚೆಲೆ. ನಾನು ಅಂದರೆ ಅಷ್ಟೊಂದು ಪ್ರೀತಿ ನಮ್ಮಮ್ಮಗೆ. ಆದರೆ ಮದುವೆ ಆದ್ಮೇಲೆನೆ ಇವರು ಬಡವರು ಅಂತೇಳಿ ನೇತ್ರನೂ ನಮ್ಮ ಅತ್ತೆನೂ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟು ನಮ್ಮಮ್ಮಿಗೂ ಇವಳ ಮೇಲೆ ಸಿಟ್ಟು ಬಂದೈತಿ. ಹಾಂ, ಈಗ್ಲೂ ಇವಳ ಮೇಲೆ ಸಿಟ್ಟು ಹೋಗೈತೋ ಇಲ್ವೋ ಗೊತ್ತಿಲ್ಲ, ನನ್ನಂತೂ ಚೆನ್ನಾಗಿ ಮಾತಾಡಿಸ್ತು ಅಷ್ಟೇನೆ. ಹಾಂ, ಅದಕ್ಕೆ ಖುಷಿ ಆಯ್ತು.
ಹೋಗ್ಲಿ ಬಿಡ್ರಿ, ಅತ್ತಿಗೆ ಸೊಸೆ ಮೇಲೆ ಸಿಟ್ಟು ಯಾವಾಗ್ಲೂ ಇರುತ್ತೆ. ಇದು ಎಲ್ಲರ ಮನೇನು ಅಷ್ಟೇನೆ, ಎಲ್ಲರ ಮನೆಗೂ ಅತ್ತೆ ಸೊಸೆ ಜಗಳ, ಸಿಟ್ಟು, ಕೋಪ ಎಲ್ಲ ಇದ್ದೇ ಇರುತ್ತೆ. ಅದೇ ತಾಯಿ ಮಗನು ಯಾವತ್ತೂ ಜಗಳ ಆಡಲ್ಲ, ಪ್ರೀತಿ ಕಮ್ಮಿ ಆಗಲ್ಲ ತಾಯಿ ಮಗುಗೆ. ಈಗ ನೀವಿಬ್ರು ಒಂದಾದ್ರಲ್ಲ ಅಷ್ಟೇ ಸಾಕು. ನನ್ನ ಮೇಲೆ ಎಷ್ಟೇ ಬೇಜಾರ್ ಮಾಡ್ಕೊಂಬ್ಲೇಳು, ನನ್ನ ಎಷ್ಟೇ ಬೈಲೇಳು, ನಾನೇನು ತಲೆ ಕೆಡಿಸ್ಕೊಂಬಲ್ಲ. ನೀವಿಬ್ರು ಒಂದಾದ್ರಲ್ಲ ಅಷ್ಟೇ ಸಮಾಧಾನ ನನಗೆ.
<laughs> ಚೆನ್ನಾಗಿ ಅರ್ಥ ಮಾಡ್ಕೊಂಡಿದಿ ಕಣೆ ಮಲ್ಲಿ, ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ಅತ್ತೆ ಸೊಸೆ ಜಗಳ ಎಲ್ಲಾರ ಮನೆಗೂ ಇದ್ದಿದ್ದೇನೆ, ಅನುಸರಿಸ್ಕೊಂಡು ಹೋಗ್ಬೇಕು ಅಷ್ಟೇನೆ. ಮಾತು ಬಂದಾಗ ಮಾತಾಡ್ಬೇಕು, ಆಮೇಲೆ ಬಿಟ್ಟಾಕ್ಬೇಕು, ಅದನ್ನೇ ಸಾಧಿಸ್ಕೊಂಡು ಹೋಗ್ಬಾರ್ದು. ಈಗ ನಮ್ಮ ಮನೆಗೆ ತಾಳಮ್ಮ, ನನ್ನ ಸೊಸೆ ಏನಾನ ತಪ್ಪು ಮಾಡಿದಾಗ ನಾನು ಒಂದ್ ಮಾತು ಬೈತೀನಿ, ಅವಳುನು ಸಿಟ್ಟು ಮಾಡ್ಕೊಂತಾಳೆ, ಅವಳು ಏನಾನ ಮಾತಾಡ್ತಾಳೆ, ಆಮೇಲೆ ಸುಮ್ಮನೆ ಆಗ್ತೀವಿ. ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಅವ್ರ ಇರ್ತಾಗಿ ಹೇಳ್ಕೊಂಡ್ ತಿರ್ಗಾಡಲ್ಲ. ಈ ಅಕ್ಕಪಕ್ಕಗಳರ್ತಾಗೆ ಹೇಳ್ಕೊಂಬಕ್ ಹೋಗ್ಬಾರ್ದು. ನಮ್ ಜಗಳನ, ನಮ್ಮ ಮನೆ ಸಮಸ್ಯೆ ನಮ್ ತಾಗೆ ಇರ್ಬೇಕು. ಯಾವಾಗ ನಾವು ಅವ್ರ ತಾಗೆ ಇವ್ರ ತಾಗೆ ಹೇಳ್ಕೊಂತೀವಿ ನೋಡು, ಆವಾಗ್ಲೇ ಜಗಳ ಜಾಸ್ತಿ ಆಗೋದು. ಅವ್ರೊಂದ್ ಹೇಳ್ಕೊಡ್ತಾರೆ, ಇವ್ರೊಂದ್ ಹೇಳ್ಕೊಡ್ತಾರೆ, ಸೊಸಿಗೊಂದ್ ಹೇಳ್ಕೊಡ್ತಾರೆ, ಅತ್ತಿಗೊಂದ್ ಹೇಳ್ಕೊಡ್ತಾರೆ. ಬೇರೆಯವ್ರ ಮಾತು ಕೇಳಿದ್ರೆ ಮತ್ತೀಗ ಜಗಳ ಮುಂದಕ್ಕೆ ಹೋಗೋದು, ಹೋಗ್ತಲೇ ಇರುತ್ತೆ ಹಂಗೆ ದಿನ ದಿನ ಜಗಳ ಜಗಳ ಜಗಳ. ಇನ್ನೊಬ್ರ ಮಾತು ಕೇಳಿರಿ. ನಾವು ನಮ್ಮ ಸ್ವಂತ ಬುದ್ಧಿಯಿಂದನ ಸಂಸಾರ ಮಾಡ್ಕೊಂಡು ಹೋಗೋದ್ ಕಲಿಬೇಕು, ಇನ್ನೊಬ್ರ ಮಾತು ಕೇಳಕ್ ಹೋಗ್ಬಾರ್ದು.
ಹ್ಞೂ ಕಣ್ ಗುಂಡಜ್ಜಿ, ನೀ ಹೇಳೋದು ನೂರಕ್ಕೆ ನೂರು ಸತ್ಯವಾದ ಮಾತು. ಅದಕ್ಕೆ ಮತ್ತೀಗ ನಿನ್ನಂತ ಒಬ್ರು ಮನೆಗೆ ಹಿರಿಯರು ಇರಬೇಕು, ಹಿಂಗೆ ಯಾರನ್ನ ತಪ್ಪು ಮಾಡಿದ್ರೆ ಬೈದು ಬುದ್ಧಿ ಹೇಳಕ್ಕೆ ಇರಬೇಕು ಅಂತ ಹೇಳೋದು ಇದಕ್ಕೆ ಮತ್ತೀಗ. ನಮ್ಮಂಥವ್ರು ಯಾರನ್ನ ತಪ್ಪು ಮಾಡಿದ್ರೆ ತಿದ್ದಿ ಬುದ್ಧಿ ಹೇಳ್ತೀರಾ ನಿಮ್ಮಂಥವ್ರು ಇದ್ರೆ. ಯಾರು ಇಲ್ಲಿಲ್ಲ ಅಂತಂದ್ರೆ ಗಂಡ ಹೆಂಡತಿ ಜಗಳ, ಅತ್ತೆ ಸೊಸೆ ಜಗಳ ಇದ್ದಿದ್ದೇನೆ. ನಮ್ಮ ಮನೆಗೂ ನಮ್ಮ ಅಜ್ಜಿ ಐತಿ, ನಮ್ಮ ಅಜ್ಜಿ ಬೇರೆ ಕಿವಿ ಕೇಳಿಸಲ್ಲ, ನಮ್ಮ ಅಜ್ಜಿ ಏನಾನ ಹೇಳಿದ್ರೆ ನಮ್ಮ ಅಮ್ಮ ಇಡ್ಸಲ್ಲ. ಅದಕ್ಕೆ ನಮ್ಮ ಅಜ್ಜಿ ಏನು ಹೇಳಕ್ ಹೋಗಲ್ಲ. ಅಜ್ಜಿ ಸುಮ್ಮನೆ ಉಂಬದು, ಎಲ್ಲಾನ ಹೋಗಿ ಕುಕ್ಕಮದು, ಚೌಕ ಬರಾಡೋದು, ಎಲ್ಲಾನ ಮನಿಕೆಮದು ಅಷ್ಟೇನೆ. ಯಾತು ತಲೆ ಕೆಡಿಸ್ಕೊಂಬಲ್ಲ ಮನೆ ಬಗ್ಗೆನ.
ಹೆಂಗೋ ಬಿಡಪ್ಪ, ಎಲ್ಲ ಸಮಸ್ಯೆ ಬಗೆಹರ್ದು. ನಿಮ್ಮ ಅಮ್ಮಯ್ಯ ಹೆಂಗೋ ಅತ್ಲಾಗೆ ನಿನ್ನ ಮಾತಾಡ್ಸಿ ಮನೆಗೆ ಬಾ ಅಂತ ಹೇಳೈತಲ್ಲ, ಅಷ್ಟೇ ಸಾಕು. ಒಂದೊಳ್ಳೆ ದಿವಸ ನೋಡಿ ಆದಷ್ಟು ಬೇಗ ಹೋಗ್ರಿ ನಿಮ್ಮ ಅಪ್ಪ ಅಮ್ಮಯ್ಯರ ಮನೆಗೆ. ಇನ್ನು ಎಷ್ಟು ದಿನ ಅಂತ ಈ ದೂರ ಇರ್ತೀರ ಹೇಳ್ರಿ? ಅವ್ರಿಗೂ ಯಾರು ನೋಡ್ಕೊಂಬರಿಲ್ಲ ಪಾಪ. ಏನಾನ ಕಷ್ಟ ಬಂತಂದ್ರೆ ಯಾರು ಇಲ್ಲ. ಪಾಪ ಪದ್ದು ಒಂದೈತೆ, ಆ ಗುಲಾಬಿ ಇದ್ದಾಳೆ, ಅವಳಿಗೆ ಇನ್ನೇನು ಈ ಮನೆ ಕೆಲಸ ಮಾಡೋದೇ ಆಗುತ್ತೆ. ನಿಮ್ಮ ಅಜ್ಜಿ ಇನ್ನೇನು, ಆ ಅಜ್ಜಿ ಏನು ತಲೆ ಕೆಡಿಸ್ಕೊಂಬಕ್ಕಾಗಲ್ಲ, ಆ ಅಜ್ಜಿಗೂ ಏನು ಗೊತ್ತಾಗಲ್ಲ, ಏನು ನೋಡ್ಕೊಂಬಕ್ಕೂ ಅಡುಗೆ ಪಡ್ಗೆ ಮಾಡೋಕ್ಕೂ ಆಗಲ್ಲ. ಅದಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ, ನೀವೇ ನೋಡ್ಕೋಬೇಕು ಅವ್ರನ್ನ. ಒಂದು ಮಾತು ಬರುತ್ತೆ ಹೋಗುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ಒಂದ್ ಮನೆ ಅಂದಮೇಲೆ, ಸಂಸಾರ ಅಂದಮೇಲೆ ಸಮಸ್ಯೆಗಳು ಇದ್ದಿದ್ದೇನೆ.
ಸರಿ ಕಣ್ ಗುಂಡಜ್ಜಿ, ನೀನು ಹೇಳ್ದಂಗೆ ಆಗ್ಲಿ ಬಿಡು. ನಮ್ಮ ಅತ್ತೆ ಒಂದ್ ಮಾತು ಬೈದ್ರು ನಾನೇನ್ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಹಂಗೂನು ಮನೆ ಬಿಟ್ಟು ಬರ್ಬೇಕಾದ್ರೆ ನನಗೆ ಇಷ್ಟನೂ ಇರ್ಲಿಲ್ಲ. ಇವ್ರಿಗೆ ಹೇಳಿದ್ರೆ ಇವರೇ ಬೈದು ಕರ್ಕೊಂಬಂದ್ರು ಬಾ ಸುಮ್ಮನೆ ಅಂತ ಹೇಳಿ. ಅದಕ್ಕೆ ಇನ್ನೇನ್ ಮಾಡೋದು, ಇವ್ರ ವಿರುದ್ಧ ನಾನು ಮಾತಾಡಕ್ಕಾಗಲ್ಲ ಅಂತ ಹೇಳಿ ಇವ್ರ ಜೊತೆಗೆ ಅದೇ ಬಂದೆ.
ಹೆಂಗ ಎಲ್ಲ ಒಳ್ಳೇದಾತಲ್ಲ ಬಿಡು, ಇನ್ಯಾಕೆ ಚಿಂತೆ?
ನೀನು ಮೈಸೂರು ಪಾಕ್ ತಿಂದಿಲ್ವಲ್ಲೇನ್ ಗುಂಡಜ್ಜಿ? ರೀ, ಮೈಸೂರು ಪಾಕ್ ಎಲ್ಲ ಖಾಲಿ ಆದ್ವಾ?
ಹ್ಞೂ ಮಲ್ಲಿ, ಎಲ್ಲ ಖಾಲಿ ಆದ್ವು. ಅದೇ ಮೈಸೂರು ಪಾಕ್ ಹಾಕೊಟ್ಟಿದ್ದಲ್ಲ ತಟ್ಟೆ, ಅದನ್ನ ಅಲ್ಲೇ ಬಿಟ್ಟು ಬಂದೆ ಮರ್ತು. ಅದೇ ಬಂದೆ ಬಿಡು, ಯಾವಾಗನ ಯಾತನ ತಂದು ಕೊಡ್ತೀನಿ ಗುಂಡಜ್ಜಿಗೇನು.
ಏನು ಬೇಡ ಬಿಡಪ್ಪ, ನೀನ್ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಹಾ, ನಮ್ಗೇನಂತವೆಲ್ಲ ಏನ್ ತಿಂಬಕ್ಕೆ ಹೆಸರು ಬರಲ್ಲ, ಇರ್ಲಿ ಬಿಡು, ಪರವಾಗಿಲ್ಲ. ಹೋಗ್ತೀನಿ ನಾನು. ರಸ್ಮಕರ್ಮ ಅಂತ ಹೋಗೋಣ ಅಂತ ಬಂದೆ, ಏನು ಎತ್ತ ಅಂತ ವಿಚಾರ್ಸೋಣ ಅಂತ ಬಂದೆ. ನಮ್ಮ ಹುಡ್ಗ ಮೈಸೂರು ಪಾಕ್ ಇಟ್ಕೊಂಬಂತು ತಿಂತಾನ ಹಂಗಂತ ಹೇಳ್ತು, ನಮ್ ಸಾರು ಕೊಟ್ರು ಅಂತನ, ಯಾಕೆ ಏನು ಅಂತ ಕೇಳಕ್ ಬಂದೆ ಅಷ್ಟೇನೆ. ಹೋಗ್ತೀನಿ ನಾನು.
ಇರ್ ಗುಂಡಜ್ಜಿ, ಒಂದ್ ಲೋಟ ಕಾಫಿ ನನಗೆ ಕುಡ್ದೋಗಿ ಅಂತ ಇಲ್ಲಿಗಾನ ಬಂದಿದ್ಯ, ಹಂಗೆ ಹೋಗ್ತೀಯೇ?
ಅಯ್ಯೋ ಇರ್ಲಿ ಬಿಡಪ್ಪ, ನಾವು ಕಾಪಿ ಗೀಪಿ ಆಗ್ಲಾಗ್ಲ ಕುಡಿಯಾರಲ್ಲ. ಒಂದ್ಸಲ ಕುಡ್ದ್ಮೇಲೆ ತಿರ್ಗಿ ಕುಡಿಯಕ್ಕೆ ಸರ್ ಬರಲ್ಲ. ಉಂಬ ಟೈಮ್ನಾಗೆಲ್ಲ ನಾ ಕಾಪಿ ಯಾರು ಕುಡಿತಾರೆ ಹೇಳು? ನಾನು ನಾಳೆ ಉಂಡು ಬಂದಿದ್ದೀನಿ. ಹಾ ಸರಿ, ಹೋಗ್ತೀನಿ ನಾನು.
ಹ್ಞೂ ಸರಿ ಆಯ್ತು ಕಣ್ಗುಂಡಜ್ಜಿ, ಹೋಗು. ಮಲ್ಲಿ, ಹೆಂಗೋ ನೀನು ಹೇಳ್ದೆ ಅಂತ ಹೇಳಿ ಹೋದೆ, ಇಲ್ಲಿದ್ರೆ ನಾನು ಹೋಗ್ತಾ ಇರಲಿಲ್ಲ ನಮ್ಮ ಮನೆಗೆ, ನಮ್ಮ ಅಪ್ಪಯ್ಯರ ಮನೆಗೆ. ಹೆಂಗೋ ನಾವು ಹೋಗಿದ್ಕೂ ಎಲ್ಲ ಒಳ್ಳೇದಾತಲ್ಲ, ನನಗಂತೂ ತುಂಬ ಸಂತೋಷ ಆಗ್ತೈತಿ ಈಗ.
ಅದಕ್ಕೆ ರೀ ಹೇಳಿದ್ದು, ನಿಮ್ಮ ಅಮ್ಮೈಗೂನು ನಿಮ್ಮ ಅಪ್ಪೈಗೂನು ನಿಮ್ಮ ಮ್ಯಾಲೆ ತುಂಬಾ ಪ್ರೀತಿ ಐತಿ. ನೀವಾಗಿ ನೀವು ಹೋದ್ರೆ ಅವರೇನೇನು ಬೇಡ ಅಂಬಲ್ಲ, ಅದಕ್ಕೆ ಕಳಿಸಿದ್ದು ಹೋಗ್ ಬರ್ರಿ ಅಂತ ಹೇಳಿ. ಒಂದ್ಸಲ ಹೋದಾಗ ಬೈತಾರೆ, ಇನ್ನೊಂದ್ಸಲ ಹೋದಾಗ ಸುಮ್ಮನೆ ಆಗ್ತಾರೆ. ಹಾ, ಮಗ ಅಂಬ ಪ್ರೀತಿ ಇದ್ದೇ ಇರುತ್ತೆ ಅವ್ರ ಮನಸ್ನಾಗೂನು. ಮ್ಯಾಲ್ ಮೇಲೆ ಎಷ್ಟೇ ಸಿಟ್ಟು ತೋರಿಸ್ಕೊಂಡ್ರು ಒಳಗೆ ಪ್ರೀತಿ ಇರುತ್ತೆ. ಎಲ್ಲ ಅಪ್ಪ ಅಮ್ಮೈಗೂ ಅಷ್ಟೇನೆ, ಮಕ್ಕಳ ಮೇಲೆ ಪ್ರೀತಿ ಇರುತ್ತೆ. ಆದ್ರೆ ಏನಾನ ಇದ್ ಮಾಡಿದಾಗ, ಸಿಟ್ಟು ಬಂದಾಗ, ಅವ್ರು ಹೇಳ್ದಂಗೆ ಕೇಳದೆ ಇದ್ದಾಗ ಸಿಟ್ಟು ಮಾಡ್ಕೊಂತಾರೆ ಅಷ್ಟೇನೆ, ಏನು ಮಾಡಕ್ಕಾಗಲ್ಲ. ಹಾ ಸರಿ, ಬರ್ರಿ ಊಟ ಮಾಡೋಣ.
ಕಾವೇರಿ ಊಟ ಮಾಡಿದ್ಲಾ? ಎಲ್ಗೋದ್ಲು?
ಅವಳಲ್ಲಿ ಹೊರಗೆ ಆಟ ಆಡಕ್ ಹೋಗ್ತೀನಿ ಅಂತ ಹೋದ್ಲ, ಅಲ್ಲಿ ಕಾಣ್ಲಿಲ್ವಾ ಹೊರಗೆ?
ಇಲ್ಲ, ಹೊರಗೆಲ್ಲೂ ಕಾಣಲಿಲ್ಲ. ಎಲ್ಲಾದ್ರೂ ನಿಮ್ಮ ಅಪ್ಪ ಅಮ್ಮ ಅಂತ ಹೋಗಿರ್ಬೇಕು. ನಾನು ಊಟ ಮಾಡಿ ಹೋಗ್ಬೇಕು, ಸ್ಕೂಲಿಗೆ ಟೈಮ್ ಆಗುತ್ತೆ. ನಡಿ ಊಟಕ್ಕಿಕ್ಕು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.